ಎರಡು ವಿಷಯವನ್ನು ತಮ್ಮ ಮುಂದೆ ಇಡ್ತೇನೆ. ಇನ್ನೇನಾದರೂ ತಾವು ಕೇಳಿದ್ರೆ ಕೇಳ್ಬೋದು. ಒಂದು, ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ರಾಮನಗರ ಜಿಲ್ಲೆಯನ್ನು ದಕ್ಷಿಣ ಜಿಲ್ಲೆ, ದಕ್ಷಿಣ ಬೆಂಗಳೂರು ಜಿಲ್ಲೆ ಅಂತನ್ನುವಂಥದ್ದು ಪರಿವರ್ತನೆ ಮಾಡಿದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋಕ್ಕೆ, ಬದಲಾವಣೆ ಮಾಡೋಕ್ಕೆ ತೊಂದರೆ ಏನು? ಅದಿದ್ದರೆ ತೊಂದರೆ ಏನು? ರಾಮನ ಹೆಸರಿಗೆ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಏನು? ಬೆಂಗಳೂರು ಅದು ರಾಮನಗರ ಜಿಲ್ಲೆ ಬೆಂಗಳೂರು ಭಾಗ ಅಂತ ಹೇಳಿ ಹೆಸರು ಕೊಡ್ಬೋದಲ್ಲ. ಬೆಂಗಳೂರಿಗೆ ಜೋಡಿಸೋದಾದರೆ ಬೆಂಗಳೂರು ಮಾಡಬಹುದು, ಬೇಕಾದಷ್ಟು ದಾರಿಗಳಿದಾವೆ. ಆದರೆ ರಾಮನಗರ ಜಿಲ್ಲೆಯನ್ನೇ ಹೆಸರನ್ನೇ ಪರಿವರ್ತನೆ ಮಾಡುವಂಥದ್ದು ಅತ್ಯಂತ ಹಿಂದೂ ದ್ರೋಹಿ ಕೃತ್ಯ ಇದು. ಕಾಂಗ್ರೆಸ್ಸು 47ರಿಂದ ಇದನ್ನೇ ಮಾಡ್ತಾ ಬಂದಿದೆ. ಪ್ರಾರಂಭದಿಂದ ಹಿಡಿದು ಹೋರಾಟ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದ ಹೋರಾಟಕ್ಕೆ ಬೆಂಬಲಿಸದೆ ಬಾಬರ್ನ ಪರವಾಗಿ ಬೆಂಬಲಿಸಿದ್ದು ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿಯವರೆಗೆ ಕರ್ನಾಟಕದ ರಾಮನಗರ ಜಿಲ್ಲೆಯನ್ನು ಇವತ್ತು ಪರಿವರ್ತನೆ ಮಾಡುವವರೆಗೆ ಇವರು ಬಂದಿದ್ದಾರೆ. ನಾನು ಕಾಂಗ್ರೆಸ್ನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಹೇಳ ಬಯಸ್ತಾ ಇದ್ದೀನಿ, ನಿಮಗೆ ನಿಜವಾಗಿಯೂ ಬದಲಾವಣೆ ಮಾಡುವಂಥದ್ದೇನಾದರೂ ಇದ್ದರೆ 77 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಬ್ರಿಟಿಷರನ್ನು ನಾವು ಓಡಿಸಿ ಬ್ರಿಟಿಷರ ಹೆಸರುಗಳು ಬೆಂಗಳೂರು ನಗರದಲ್ಲಿ 32 ಕಡೆಗೆ ಬ್ರಿಟಿಷರ ಹೆಸರುಗಳಿದ್ದಾವೆ. Victoria Rani hospital, Minto hospital, Cubbon Park, Curzon Road, ಎಲ್ಲ ಇವು ಬ್ರಿಟಿಷರ ಹೆಸರುಗಳು. Church street. So ಇವರು ಇದನ್ಯಾಕೆ ಬದಲಾವಣೆ ಮಾಡೋಲ್ಲ? ನಿಮಗೆ ನಿಜವಾಗಿಯೂ ಕನ್ನಡಾಭಿಮಾನ, ದೇಶಾಭಿಮಾನ, ಒಂದು ಸ್ವಾಭಿಮಾನ ಇದ್ರೆ ಇದನ್ನು ಬದಲಾವಣೆ ಮಾಡ್ರಿ, ಇದನ್ನು ಪರಿವರ್ತನೆ ಮಾಡ್ರಿ. ರಾಮನಗರ ಅನ್ನೋ ಒಂದು ಜಿಲ್ಲೆಯನ್ನ ಪರಿವರ್ತನೆ ಮಾಡ್ತಾರೆ. ನಾಚಿಕೆ, ಮಾನ, ಮರ್ಯಾದೆ ಇದೆ ಕಾಂಗ್ರೆಸ್ನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ. ಡಿ.ಕೆ. ಶಿವಕುಮಾರ್ ಇದ್ದಿದ್ದನ್ನು ಡಿ.ಕೆ. ಶರೀಫ್ ಮಾಡ್ಕೊಳ್ಬೇಕಾದ್ರೆ ನೀವು ಇವತ್ತು ಸುಲ್ತಾನ್ಪುರ್ ಅಂತಿದೆ, ಟಿಪ್ಪು ನಗರ್ ಅಂತಿದೆ, ಇವನು ಬದಲಾವಣೆ ಮಾಡ್ರೆ.
ಈ ದೇಶದಲ್ಲಿ ರಾಮನ ಹೆಸರು ಇಟ್ಟುಕೊಂಡು ಒಂದು ಐತಿಹಾಸಿಕವಾದಂಥ, ಆಧ್ಯಾತ್ಮಿಕವಾದಂಥ ಅದಕ್ಕೆ ಇತಿಹಾಸ ಇದೆ. ಸೊ ಅದನ್ನೇಕೆ ಬದಲಾವಣೆ ಮಾಡ್ತೀರಿ? ನಾವು ಶ್ರೀರಾಮ ಸೇನೆ ಸಂಘಟನೆ ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾಳೆ ಕಲಬುರಗಿಯಲ್ಲಿ ನಮ್ಮದು ರಾಜ್ಯದ ಮೀಟಿಂಗ್ ಇದೆ, ರಾಜ್ಯ ಪ್ರಮುಖರ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಇಡೀ ರಾಜ್ಯಾದ್ಯಂತ ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋದರ ವಿರುದ್ಧ ನಾವು ಹೋರಾಟವನ್ನು ವಾಪಸ್ ತಗೊಳ್ಳುವವರೆಗೆ ಹೋರಾಟವನ್ನು ಮಾಡುವಂಥದ್ದನ್ನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ ಅಂತನ್ನುವಂಥ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ, ನಿನ್ನೆ ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ 90 ಮಾಂಸದ ಬಾಕ್ಸ್ಗಳು ಸಿಕ್ಕಿದ್ದಾವೆ. ಅಬ್ದುಲ್ ರಜಾಕ್ ಅನ್ನುವಂಥ ವ್ಯಕ್ತಿಯ ಆ ಮಾಲೀಕತ್ವದಲ್ಲಿ ಇರುವಂಥ ಬಾಕ್ಸ್ಗಳು, ಅದು ನಾಯಿ ಮಾಂಸ ಇರುವಂಥ ಬಾಕ್ಸ್ಗಳು. ರಾಜಸ್ಥಾನದ ಜೈಪುರಿನಿಂದ ಬೆಂಗಳೂರಿಗೆ ಕಳೆದ 15 ವರ್ಷದಿಂದ ನಾಯಿ ಮಾಂಸ ತಿನ್ನಿಸ್ತಾ ಇರುವಂಥ ಅಬ್ದುಲ್ ರಜಾಕ್. ಇದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಆಹಾರ ಇಲಾಖೆಯ ಅಧಿಕಾರಿಗಳು, ಬಿಬಿಎಂಪಿಯ ಚೇರ್ಮನ್ ಅಧ್ಯಕ್ಷರು, ಇವರೇನು ಕತ್ತೆ ಕಾಯ್ತಾ ಇದ್ದಾರಾ? ಸಗಣಿ ತಿಂತಾ ಇದ್ದಾರಾ? 15 ವರ್ಷದಿಂದ ಅದು ಕೂಡ A1 ಹೋಟೆಲ್ಗಳಿಗೆ, 3 ಸ್ಟಾರ್ ಹೋಟೆಲ್ಗಳಿಗೆ, 5 ಸ್ಟಾರ್ ಹೋಟೆಲ್ಗಳಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅವನು. ನಾನು ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ತಿನ್ರಿ. ರುಚಿ ರುಚಿಯಾದ ಮುಸ್ಲಿಮರ ಮಾಡಿದಂಥ ನಾಯಿ, ಹಂದಿ, ನರಿ, ಬೆಕ್ಕು, ಇದನ್ನ ಮಾಂಸ ತಿನ್ರಿ. ಹಲವಾರು ವರ್ಷದಿಂದ ಹೇಳ್ತಾ ಇದ್ದೇವೆ, ಮುಸ್ಲಿಮರ ಹಲಾಲು ಮಾಂಸವನ್ನು ತಿನ್ನಬೇಡಿ, ಮುಸ್ಲಿಮರ ಉಗುಳಿದಂತಹ ಆಹಾರ ತಿನ್ನಬೇಡಿ, ತಿನ್ರಿ. ಈಗ ಸಾಕ್ಷಿ ಸಹಿತ ನಿನ್ನೆ 5.5 ಟನ್ ನಿನ್ನೆ ಹಿಡಿದಿದ್ದಾರೆ. ಅಬ್ದುಲ್ ರಜಾಕ್ ಒಬ್ಬ ಕಮ್ಯುನಲ್ ಕೋಮುವಾದಿ, ನೀಚ ದೇಶದ್ರೋಹಿ. ಒಂದು ಚಾನೆಲ್ನಲ್ಲಿ, ನಾನೇ ಇದ್ದಂಥ ಚಾನೆಲ್ನಲ್ಲಿ ನಿನಗೆ ಧರ್ಮ ಮುಖ್ಯ ದೇಶ ಮೊದಲು ಅಂತ ಕೇಳಿದಾಗ ನನಗೆ ಧರ್ಮ ಅಂತ ಹೇಳಿದಂಥ ಒಬ್ಬ ದೇಶದ್ರೋಹಿ ಅವನು, ಸಂವಿಧಾನ ವಿರೋಧಿ. ಔರಂಗಜೇಬ್ ನನ್ನ ಹೀರೋ ಅಂತ ಹೇಳ್ತಾನೆ.
ಸೊ ಇಂಥವನಿಗೆ ಲೈಸೆನ್ಸ್ ಯಾರು ಕೊಟ್ಟರು, ಪರ್ಮಿಷನ್ ಯಾರು ಕೊಟ್ಟರು? ರಾಜಸ್ಥಾನದ ಜೈಪುರ್ನಿಂದ ಬರಬೇಕಾದ್ರೆ 3 ದಿನ ಬೇಕು. ಒಂದು ಮಾಂಸ ಕಟ್ ಮಾಡಿದ ತಕ್ಷಣವೇ 12ರಿಂದ 16 ಗಂಟೆ ಒಳಗಡೆಗೆ ಅದನ್ನು ಉಪಯೋಗಿಸ್ಬೇಕು. 16 ಗಂಟೆ ನಂತರದ ವಿಷ ಆಗ್ತಾ ಹೋಗುತ್ತೆ, ಶರೀರಕ್ಕೆ ಹಾನಿಕಾರ ಆಗುತ್ತೆ. ಸೊ ಇದೆಲ್ಲವೂ ಕೂಡ BBMP ಅಧ್ಯಕ್ಷ ಆಗಲಿ, ಆಹಾರ ಇಲಾಖೆಯ ಅಧ್ಯಕ್ಷರಾಗಲಿ ಏನು ಮಾಡ್ತಾ ಇದ್ರು? ಇವರಿಬ್ಬರನ್ನು BBMP ಅಧ್ಯಕ್ಷರನ್ನ ಮತ್ತು ಆಹಾರ ಇಲಾಖೆಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಈ ಅಬ್ದುಲ್ ರಜಾಕನ ಬೆನ್ನಿಗೆ ನಿಂತ್ಕೊಂಡಂಥವರು ಜಮೀರ್ ಅಹ್ಮದ್. ಜಮೀರ್ ಅಹ್ಮದ್ ಇದಕ್ಕೆ ಉತ್ತರ ಕೊಡಿ. ಮತ್ತು ಹಿಂದೂಗಳು ಈಗಲಾದರೂ ಎಚ್ಚರಗೊಳ್ಳಿ. ಮುಸ್ಲಿಮರ ಹೋಟೆಲ್ಗಳಿಗೆ ಹೋಗಿ ತಿಂತಾ ಇದ್ರೆ ನಾಯಿ ಮಾಂಸ, ಕೋಳಿ ಮಾಂಸ, ನರಿ ಮಾಂಸ, ಕತ್ತಿ ಮಾಂಸ ತಿಂತಾ ಇದ್ರಲ್ಲ, ಸೊ ಇವತ್ತಾದರೂ ಎಚ್ಚರಗೊಳ್ಳಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಬ್ದುಲ್ ರಜಾಕನನ್ನು ಬಂಧಿಸಬೇಕು, ಅರೆಸ್ಟ್ ಮಾಡಬೇಕು. 15 ವರ್ಷ ಮಾಡಿದಂಥ ಅನಾಹುತಕ್ಕೆ ಏನೇನಾಗಿದೆ, ಎಷ್ಟು ರೋಗಗಳು, ಎಷ್ಟು ರೀತಿಯ ಸತ್ತು ಹೋಗಿದ್ದಾರೆ, ಏನೇನಾಗಿದೆ ಅಂತನ್ನುವಂಥದ್ದು ಗೊತ್ತಿಲ್ಲ. ಸೊ ಇದನ್ನು ನಾನು ಅಬ್ದುಲ್ ರಜಾಕನನ್ನು ಬಂಧಿಸಿ ತನಿಖೆ ಆಗಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. 4.5 ಟನ್ ಇದೆ, 90 ಬಾಕ್ಸ್ಗಳಿದ್ದಾವೆ. ಮೀನು ಮೀನು ಅಂತ ಬರೆದಿದ್ದಾರೆ, ಮೀನು ಮಾರಾಟ, ಮೀನಿನ ಬಾಕ್ಸ್ಗಳು ಅಂತ ಬರೆದಿದ್ದಾರೆ. ಯಾಕೆ ಮೀನಿನ ಬಾಕ್ಸ್ ಅಂತ ಯಾಕೆ ಬರೆದ್ರಿ ಅಂದರೆ ಮೋಸ, ವ್ಯವಸ್ಥಿತವಾಗಿ ಮೋಸ ಮಾಡ್ತಾ ಬಂದಿದ್ದಾರೆ. ಸೊ ಇದನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಎರಡು ವಿಷಯ ನಿಮ್ಮ ಮುಂದೆ ಹೇಳಿದ್ದೀನಿ, ಇನ್ನೇನಾದರೂ ಕೇಳಿದ್ರೆ ಕೇಳಿ. ಇದು ಇಡೀ ರಾಜ್ಯಾದ್ಯಂತ ನಮ್ಮ ಶ್ರೀರಾಮ್ ಸೇನೆ ಯೂನಿಟ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕಡೆನೂ ಮಾಡೋರು ನಾವು. ಯಾಕೆಂದರೆ ರಾಮ ಈ ದೇಶದ ದೇವರು ಅಂತ ಮನಸ್ಸಲ್ಲ, ನಾವು ನಮ್ಮ ದೇಶದ ಆಸ್ಥ, ನಮ್ಮ ರಕ್ತದ ಕಣ ಕಣದಲ್ಲಿರುವಂಥ ನಮ್ಮ ಭಾವನೆ, ಭಕ್ತಿ, ಸ್ವಾಭಿಮಾನದ ಒಂದು ಸಂಕೇತವಾದಂಥ ರಾಮನಗರ ಜಿಲ್ಲೆಯನ್ನೇ ನೀವು ಪರಿವರ್ತನೆ ಮಾಡ್ತೀವಿ, ಬದಲಾವಣೆ ಮಾಡ್ತೇನೆ, ಏನು ನಿಮ್ಮ ಅಪ್ಪಂದ ಇತಿಹಾಸದಿಂದ ಐತಿಹಾಸಿಕವಾದಂಥ ಆ ಹೆಸರು ಬರಬೇಕಾದ್ರೆ ಏನು ಪುಕ್ಕಟೆ ಬರೋಲ್ಲ. Yes sir.